ಯಾರು ಇಷ್ಟ ನಿನಗೆ RCB? ಯಾರು ಇಷ್ಟ ನಿನಗೆ?
Virat Kohli.
ಯಾಕೆ?
King of IPL, king of IPL, king of IPL.
ಯಾಕೆ?
CSK ಬರಲ್ಲ.
ಯಾಕೆ?
ಧೋನಿಗೆ ವಯಸ್ಸಾಯ್ತು, ವಯಸ್ಸಾಯ್ತು.
SRH ನ ಪುಡಿ ಮಾಡಾಕ್ಬೇಕು ಅಂತ. ನಮ್ಮ ರೆಕಾರ್ಡ್ಸು ನಮ್ದೊಂದೇ ಇರ್ಬೇಕು, ರೆಕಾರ್ಡ್ಸು ಯಾರ್ದು ಇರಬಾರ್ದು. ಅದನ್ನು ಹೊಡೆದು ಹೊಡೆದೇ ಹೊಡಿತೀವಿ. ಈ ಸೀಸನಲ್ಲೇ ಹೊಡಿತೀವಿ.
ಎಲ್ಲಿಂದ ಬರ್ತಿರೋದು?
ನಾವಾ ಯಲಹಂಕ.
ಯಲಹಂಕದಿಂದ. ಇವತ್ತು ಒಬ್ಬ RCB ಇವತ್ತು ಎಷ್ಟು ರನ್ ಹೊಡಿಬೋದು?
ರನ್ ನಾವೆಲ್ಲ ನಮ್ಮ ಟಾರ್ಗೆಟ್ ಇದೆ ಈ ಸತಿ 250 280.
280.
SRH ನ ಪುಡಿ ಮಾಡಾಕ್ಬೇಕು ಅಂತ. ನಮ್ಮ ರೆಕಾರ್ಡ್ಸು ನಮ್ದೊಂದೇ ಇರ್ಬೇಕು, ರೆಕಾರ್ಡ್ಸು ಯಾರ್ದು ಇರಬಾರ್ದು. ಅದನ್ನು ಹೊಡೆದು ಹೊಡೆದೇ ಹೊಡಿತೀವಿ. ಈ ಸೀಸನಲ್ಲೇ ಹೊಡಿತೀವಿ ಒಟ್ಟಿನಲ್ಲಿ.
ಪಕ್ಕ.
ಪಕ್ಕ.
ಸೆಂಚುರಿ ಹೊಡಿಬೋದಾ ಕೊಹ್ಲಿ?
ಸೆಂಚುರಿ ಆಲ್ಮೋಸ್ಟ್ ಹೊಡಿಬೋದು ಅಂತ.
ಹೊಡಿಬೋದು. ಓಕೆ.
ಸೆಂಚುರಿ ಹೊಡಿಲಿ ಬಿಡ್ಲಿ, for ever RCB king Kohli.
A ಬಿಡಿದ್ರೆ ಇನ್ನೂ ಸೂಪರ್ ಆಗಿರೋದು.
ಈ ಸತಿ ಏನಾರು ABD ಇದ್ದಿದ್ರೆ ಇವ್ರು ಯಾರು ಇರ್ತಾ
ಈ ಸಲ ಟೀಮ್ ಹೇಗೆ ಅನಿಸ್ತಿದೆ ನಿಮಗೆ?
ಟೀಮ್ ಚೆನ್ನಾಗೇ ಇದೆ, ಆಲ್ಮೋಸ್ಟ್ ಚೆನ್ನಾಗೇ ಇದೆ.
ನೀವು ಇದು CSK ಏನು ಹೇಳ್ತೀರಾ?
CSK whistle pot ತಿಕ್ಕ ಮುಚ್ಕೊಂಡು ಮನೆಗೆ ಹೋಗಿ. ಜೈ RCB.
Madam, किधर से आइए?
Andhra Pradesh.
Andhra Pradesh. अब किसी टीम को सपोर्ट करते हैं आज?
RCB.
RCB. RCB में कौन सा प्लेयर पसंद है आपको?
Virat.
Virat. क्यों?
I like him. I like playing him. Like
आज सेंचुरी मारेगा?
Might be mostly.
Okay, final में RCB क्या बोलते हैं?
ಈ ಸಲ ಕಪ್ ನಮ್ದೆ.
Bangalore. All the best RCB.
Okay, ಎಲ್ಲಿಂದ ಬಂದಿರೋದು?
Bangalore.
Bengaluru. ಇವತ್ತು RCB ಯಾರು ಚೆನ್ನಾಗಿ ಆಡ್ಬೋದು?
RCB.
RCBನೇ. RCB ಅಲ್ಲಿ ಪ್ಲೇಯರ್ಸ್
Salt, Patidar, Kohli, everybody.
ನಿಮಗೆ ಯಾವ ಪ್ಲೇಯರ್ ಇಷ್ಟ madam?
Kohli, always Kohli and whole team.
Okay.
Whole team.
Kohli ಯಾಕೆ ಇಷ್ಟ ನಿಮಗೆ?
He is always for RCB. I think he is ಅವರೊಬ್ಬರೇ ಅಲ್ವಾ player from all the years, ಅವರೊಬ್ಬರೇ ರಿಟೈನ್ ಆಗಿರೋದು. ಹಾಂ, 18 ಇಯರ್ಸಿಂದ ಅವರೊಬ್ಬರೇ ಇರೋದು. I don't think ಯಾವ ಟೀಮಲ್ಲೂ ಆ ಥರ ಇದ್ದಾರೆ ಅಂತ. We are always for RCB and Virat Kohli.
ನಿಮಗೆ ಮೇಡಮ್?
RCB, Virat ಕೊಹ್ಲಿನೇ.
Virat Kohli ಯಾಕೆ ಮೇಡಮ್?
ಅದೇ ಯಾವಾಗಲೂ ಅವರೇ ಅಲ್ವಾ ನಮ್ಮ ಟೀಮ್ಗೆ ಆಡೋದು ಅವರೇ. ಸೊ ಅದಕ್ಕೆ ಯಾವಾಗಲೂ ವಿರಾಟ್ ಕೊಹ್ಲಿ.
ಮೇಡಮ್, ಈ ಸಲ ಟೀಮ್ ಹೇಗಿದೆ ನಮ್ಮದು ಸೆಲೆಕ್ಟೆಡ್ ಮಾಡೋದು?
Very nice.
Very nice team. Proportions ತುಂಬ ಚೆನ್ನಾಗಿದೆ and I think the scale is also very nice. We hoping for all the best.
Okay, ಈ ಸಲ ಕಪ್ಪು ಹೊಡಿತಾರಾ?
ಅದ್ರ ಬಗ್ಗೆ ನಾವು ಮಾತಾಡಲ್ಲ.
ಗೊತ್ತಿಲ್ಲ.
But RCB, hope so. Every time it is RCB.
Okay, top 4 ಯಾರು ಬರ್ಬೋದು ಈ ಸಲ?
Top 4 RCB will be the one. ಖಂಡಿತ RCB ಇರುತ್ತೆ. ಹಾಂ.
ಇನ್ 3 ಟೀಮ್ ಯಾವ್ದು ಬರ್ಬೋದು?
May be Mumbai.
Gujarat, Mumbai.
ಅಷ್ಟೇ, ಮೂರೇ ನಾವು ಹೇಳಕ್ಕಾಗ.
ಇನ್ನೊಂದು?
ಇಲ್ಲ, ಹೇಳಲ್ಲ.
CSK ಬರಲ್ಲ ಮೇಡಮ್?
ಅದು ನಮ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ.
ಯಾಕೆ ಮೇಡಮ್?
CSK ಬರಲ್ಲ.
ಯಾಕೆ?
ಧೋನಿಗೆ ಧೋನಿಗೆ ವಯಸ್ಸಾಯ್ತು.
ಇಲ್ಲಿ ಮೇಡಮ್. ಮೇಡಮ್, ಮೊನ್ನೆ ಚೆನ್ನಾಗಿ ಆಡೋದಿಲ್ಲ ಅವರು? ಮೊನ್ನೆ ಚೆನ್ನಾಗಿ ಆಡೋದಿಲ್ಲ.
ಮೊನ್ನೆ ಎಲ್ಲಿ ಚೆನ್ನಾಗಿ ಆಡಿದ್ರು? ಅವ್ರನ್ನ ಲಾಸ್ಟ್ ಆಗಿ ಬಿಟ್ಟು.
ಸ್ಟಂಪ್ ಮಾಡಿದ್ರು, 3 ಸೆಕೆಂಡ್ಸ್ ತಗೊಂಡಿಲ್ಲ, ಅಷ್ಟು ಸ್ಪೀಡಲ್ಲಿ ಮಾಡಿದ್ದಾರೆ.
ಯಾವ ಹೆಂಗ್ ಹುಡುಗನು ಮಾಡೋಕ್ಕಾಗಲ್ಲ, ಆ ಥರ ಸ್ಟಂಪ್ ಮಾಡಿದ್ರು. ಅದ್ರ ಬಗ್ಗೆ
ಏನೇ ಆಗಲಿ.
Good, let he play good for India, no, not for CSK.
Yeah.
Let he play good for India, not for CSK.
Final ಆಗಿ ಹೇಳ್ತೀರಾ ಮೇಡಮ್?
ಫೈನಲ್ ಆಗಿ ಅದೇ ಹೇಳ್ತಾ ಇರೋದು, let he play. ನಮ್ RCB, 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 forever RCB. Thank you.
ಸ್ವಲ್ಪ ಹಿಂದೆ.
ಇದು ಇವರು ಬರೆಯೋರು ನಮ್ಮೂರೇ, ಬರ್ಸ್ಕೊಳೋರು ನಮ್ಮೂರೇ. ಹಾಂ, ಶಿರಾ ಅಂದ ತರುಂಪುರ ಅವ್ರದ್ದು, ನಮ್ಮೂರು ಹಿರಿಯೂರು.
RCB ಬರ್ಸ್ಕೊತಾ ಇದ್ದೀರಾ ತಲೆ ಮೇಲೆ?
RCB ನಮ್ಗೆ ತುಂಬ ಇಷ್ಟ, ಅದಕ್ಕೋಸ್ಕರ ನಾನು ತಲೆ ಮೇಲ್ಗಡೆ ಬರ್ಸ್ಕೊಳ್ತಾ ಇದ್ದೀನಿ. ಇವ್ರ ಕಲೆಗೆ ನಾನು ತುಂಬ ಬೆಲೆ ಕೊಡ್ತೀನಿ. ಇಲ್ಲಿ ಬರೀತಿದ್ರಲ್ಲ, ಅವ್ರ ಕಲೆಗೆ ನಾನು ತುಂಬ ಬೆಲೆ ಕೊಡ್ತೀನಿ. ನಾನು ಕೊಡೋ ದುಡ್ಡೆಲ್ಲ ಮುಖ್ಯ ನನಗೆ. ಅವ್ರು ಬರೀತಿದ್ರಲ್ಲ, ಅದು ನನಗೆ ಖುಷಿ ತುಂಬ.
ಎಷ್ಟು ಅಭಿಮಾನ ಇದೆ ಸರ್ RCB ಮೇಲೆ ನಿಮ್ಮದು?
RCB ತುಂಬ ಇಷ್ಟ ಸರ್ ನಮಗೆ. ಅದಕ್ಕೋಸ್ಕರ ಚಿತ್ರದಿಂದ ಬಂದಿದ್ದೀವಿ. ಹಿರಿಯೂರು ತಾಲೂಕು ನಮ್ಮದು.
ಚಿತ್ರದುರ್ಗ.
ಚಿತ್ರದುರ್ಗ, ಹಿರಿಯೂರು ತಾಲೂಕು, ಜವನಗೊಂಡನಹಳ್ಳಿ ನಮ್ಮದು.
ಓಕೆ, ಅಲ್ಲಿಂದ ಮ್ಯಾಚ್ ನೋಡೋಕೆಂತ ಬಂದಿದ್ದೀರಾ?
ಮ್ಯಾಚ್ ನೋಡೋಕ್ಕಿಂತ ಬಂದಿದ್ದೀವಿ.
ಟಿಕೆಟ್ ಎಲ್ಲ ಇದೆಯಾ ನಿಮ್ಮ ಹತ್ರ?
ಇದೆ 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 ಇದೆ.
ಓಕೆ, ಅದೇ ಯಾರು ಚೆನ್ನಾಗಿ ಆಡ್ತಾರೆ ಅಂತ ಅನಿಸ್ತಾ ಇದೆ ನಿಮಗೆ? ಆಡ್ತಾರೆ ಇವತ್ತು?
ಸರ್, ಎಲ್ಲರೂ ಆಡ್ತಾರೆ ಸರ್. ಅದ್ರಲ್ಲಿ ನಮ್ಮ ಕೊಹ್ಲಿ ನಮ್ಗೆ ಭಾರಿ ಇಷ್ಟ.
ಕೊಹ್ಲಿ ಇಷ್ಟ.
ಹೌದು.
ಓಕೆ, ಈ ಸಲ ಕಪ್ ನಮ್ದೇ ಅಂತ ಹೇಳ್ಬೋದಾ ಹೆಂಗೆ ಅಂತ?
ಸರ್, ಆಗಲಿ ಆಗದೆ ಹೋಗ್ಲಿ, RCB ನಮ್ಮದು.
RCB ನಮ್ದು.
RCB ನಮ್ಮದು. ಕಪ್ ನಮ್ದು ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ RCB ನಮ್ಮದು, ಅದು ಬೇಕಿರೋ ನಮಗೆ. ಜೈ RCB!
Sir ಎಲ್ಲ ಇವತ್ತು ನಾವೇನು ಹೇಳಿ, ಮ್ಯಾಚ್ ವಿನ್ ಆದ್ರೆ ಇನ್ನೂ ಬೆಟರು ನಮಗೆ. ಪೇಂಟ್ ಮಾಡೋರಿಗೆ ಎಲ್ಲರಿಗೂ ತುಂಬಾ ಒಳ್ಳೆ ಕೆಲಸ ಸಿಗ್ದಂಗೆ.
ಓಕೆ.
ನೀವು ಎಲ್ಲಿಯವರು?
ನಾನು ಅಶೋಕ ಪಿಲ್ಲರ್.
ಅಶೋಕ ಪಿಲ್ಲರ್.
ಹಾಂ, ಬ್ಯಾಂಗ್ಳೂರು.
ಪ್ರತಿ ಮ್ಯಾಚ್ಗೂ ಬರ್ತೀರಾ, ಇವತ್ತು ಮಾತ್ರ?
ಇಲ್ಲ, ವರ್ಷ ಯಾವಾಗಲೂ ಬರ್ತಾ ಇದೀನಿ, ಎಲ್ಲ ಮ್ಯಾಚ್ಗೂ ಬರ್ತೀನಿ.
ಓಕೆ, ಯಾವ ಮ್ಯಾಚ್ ಇದ್ರೆ ಜಾಸ್ತಿ ಕ್ರೇಜ್ ಇರುತ್ತೆ? CSK ಇದ್ರೆ ಇರುತ್ತಾ, ಇಲ್ಲ GT?
ಇಲ್ಲ, RCB.
ಅಲ್ಲ, RCB ಜೊತೆಗೆ ಆಪೋಸಿಟ್ ಆಗಿ ಹೇಳ್ತಾರೆ.
ಅಪ್ಪ CSK. ಇನ್ನು ಅದೆರಡೇ ಮೇನು.
ಅಲ್ಲ, ನಿಮಗೆ ವ್ಯಾಪಾರ ಯಾವಾಗ ಜಾಸ್ತಿ ಆಗುತ್ತೆ? CSK?
CSK, RCB.
CSK, RCB ಜಾಸ್ತಿ ಆಗುತ್ತೆ. ಓಕೆ.
ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾನು ಇವಾಗ 3 ವರ್ಷ.
ಇಲ್ಲಿ ಬರ್ತಾ ಇರೋದು 3 ವರ್ಷ.
3 ವರ್ಷದಿಂದ ಬರ್ತಾ ಇದ್ದೀನಿ ಈ ಕಡೆ.
ನೀವು ಏನು ಮಾಡ್ಕೊಂಡಿದ್ದೀರಾ? ಇದೇನಾ ಪೇಂಟಿಂಗ್?
ಪೇಂಟಿಂಗ್ ಒಂದೇ, ಪೇಂಟಿಂಗು ಮ್ಯಾಚ್ ಇರೋವಾಗ. ಬೇರೆ ಟೈಮಲ್ಲಿ ಕುಕ್ಕಿಂಗು ಅದು ಇದು ಬೇರೆದೆಲ್ಲ.
ನಿಮ್ಮ ಪೇಂಟ್ ನೀವು
<laughs> ಕಲಾವಿದರಲ್ಲ, ಬಟ್ ಕಲ್ತಿದ್ದೀರಿ ಅಷ್ಟೇ. ಆ ಥರ. Thank you.
Final ಏನು ಹೇಳ್ತೀರಾ RCBಗೆ?
RCB win ಆಗಬೇಕು ಚೆನ್ನಾಗಿ. ಈ ಸಲ ಕಪ್ ನಮಗೆ ಆಗ್ಬೇಕಷ್ಟೇ.
Okay madam.
Thank you.
Jai RCB. ಈ ಸಲ 18ನೇ ಸೀಸನ್ ಆದ್ರಿಂದ RCB ಅವರು ಪಕ್ಕ ಈ ಸಲ ವಿನ್ ಆಗ್ತಾರೆ. Virat Kohli ನಂಬರ್ 18 ಈ ಸಲ ಪಕ್ಕ RCB win ಇವತ್ತು.
The match, taking the trophy. Jai Karnataka, RCB taking the trophy.
ಹೇಳು, ಅಲ್ಲಿ ಟಿವಿಯಲ್ಲಿ ಬರ್ತಾ ಇದೆ, ಹೇಳು.
Winning the match, taking the trophy, RCB.
ನಮ್ಮ ಬಾಗಲಕೋಟೆ ಡಿಸ್ಟಿಕ್.
ಬಾಗಲಕೋಟೆಯಿಂದ ಬರ್ತಾ
ಹಾಂ, ಬಾಗಲಕೋಟೆ ಡಿಸ್ಟಿಕ್ ಗುಡೂರಿಂದ ಬಂದ ಇದ್ದೀವಿ. RCB ಈ ಸಲ ಕಪ್ ನಮ್ಮದೇ, ಪಕ್ಕ ನಮ್ಮದೇ, ಪಕ್ಕ. RCB, ಜೈ RCB.
ಎಲ್ಲಿಂದ ಬರ್ತಾ ಇರೋದು? ಹಿಂದಿಯೇ ಕನ್ನಡ? ಹಿಂದಿಯೇ ಕನ್ನಡ? ಹಿಂದಿ?
ಹಿಂದಿ, ಹಿಂದಿ, ಕನ್ನಡ, ಕನ್ನಡ.
ಏನ್ ಮೇಡಮ್, ಮೇಡಮ್, ಎಲ್ಲಿಂದ ಬರ್ತಾ ಇದ್ದೀರಾ?
ಇಲ್ಲಿಂದಾನೆ.
ಬೆಂಗಳೂರಿಂದಲೇನಾ? ಇವತ್ತು bengaluru ಗೆಲ್ಲುತ್ತಾ?
ಹಾ?
bengaluru ಗೆಲ್ಲುತ್ತಾ ಇವತ್ತು?
ಹಾ?
bengaluru ಗೆಲ್ಲುತ್ತಾ?
bengaluru ಗೆಲ್ಲತ್ತೆ, ಗೆಲ್ಲತ್ತೆ, ಗೆಲ್ಲತ್ತೆ.
ಯಾಕೆ ಮೇಡಮ್ ಇಷ್ಟೊಂದು ಕನ್ಫ್ಯೂಸ್ ಆಗ್ತಾ ಇದ್ದೀರಾ?
ಕೇಳಿಸ್ತಿಲ್ಲ.
ಕೇಳಿಸ್ತಿಲ್ವಾ? ಓಕೆ ಮೇಡಮ್, ನಿಮ್ಗೆ ಯಾರು ಇಷ್ಟ?
Virat Kohli. RCB, full RCB.
RCB ಯಾರು ಇಷ್ಟ?
ವಿರಾಟ್, ವಿರಾಟ್ ದೇವದತ್.
ನಿಮಗೆ ದೇವದತ್ತು ಯಾಕೆ ಮೇಡಮ್?
ಸೂಪರ್, ಅವ್ರು ಸೂಪರ್ ಆಡ್ತಾರೆ.
ಹೌದಾ? ನಿಮಗೆ ಮೇಡಮ್?
ದೇವದತ್ ಸೂಪರ್.
ಸೂಪರ್ ಆಗಿ ಆಡ್ತಾರೆ. ಓಕೆ, ಇವತ್ತು ಎಷ್ಟು ರನ್ ಹೊಡಿಬೋದು ಫಸ್ಟ್ ಮ್ಯಾಚ್ ಮಾಡಿದ್ರಾ?
ಎಷ್ಟು?
ಇವತ್ತು 230.
230 ಪಕ್ಕ ಪಕ್ಕ. ಸರ್, ನಿಮ್ಗೆ ಯಾರು ಇಷ್ಟ RCB ಟೀಮಲ್ಲಿ?
RCBಯಲ್ಲಿ virat kohli ಬಿಟ್ಟು ಎಲ್ಲರೂ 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 ಇಷ್ಟ.
ಫೇವರೇಟ್ ಯಾರು?
ಫೇವ್ರೇಟ್ ಫಿಲ್ ಸಾಲ್ಟ್ ಈ ಸತಿ.
ಸಾಲ್ಟು?
ಹೌದು.
ಓಕೆ.
ಹಳೆ ಟಿ ಶರ್ಟ್ ಹಾಕೊಂಡಿದ್ದೀರಾ?
ಅದೇ ಇವಾಗ ಹೊಸ ಚೇಂಜ್ ಮಾಡ್ತೀನಿ ಒಳಗಡೆ.
ಪುಟ್ಟ, ನಿನ್ಗೆ ಯಾರು ಇಷ್ಟ ಅಲ್ಲ?
ಸಾಲ್ಟು.
ಸಾಲ್ಟು. ಪಪ್ಪ ಇಬ್ರು ಒಂದೇನಾ?
ಉಪ್ಪಿಗಿಂತ ರುಚಿ ಇಲ್ಲ.
ಏನ್ ಹೇಳ್ತೀಯ ಇವತ್ತು RCBಗೆ?
ಗೆಲ್ತಾರೆ.
ಈ ಸಲ ಕಪ್
ಈ ಸಲ ಕಪ್ ನಮ್ದೇ. ಈ ಸಲ ಕಪ್ ನಮ್ದೇ.
ಯಾರು ಇಷ್ಟ ನಿನಗೆ RCBಲಿ? ಯಾರು ಇಷ್ಟ ನಿನಗೆ?
virat kohli.
ಯಾಕೆ?
King of IPL.
Yeah, super. ಇವತ್ತು ಎಷ್ಟು?
RCB.
ಈ ಸಲ ಕಪ್ ನಮ್ದೇ.
ಟೋಲ್ಗೇಟಲ್ಲಿ.